ರೀಸೆಂಟಾಗಿ ಬಂದಂಥ ಒಂದು ಕಮೆಂಟ್, ಅಕ್ಕ ಕರ್ಡ್ ರೈಸ್ ರೆಸಿಪಿ ತೋರಿಸಿ ಅಂತ. ಬನ್ನಿ ನನ್ನ ಸ್ಟೈಲಲ್ಲಿ ಕರ್ಡ್ ರೈಸ್ ಮಾಡೋಣ. ಮೊದಲದಾಗಿ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಂಬೇಡ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ಹುರ್ಕೊಂಡು ನಂತರ ಇದನ್ನು ಒಂದು ಸಪ್ರೇಟಾಗಿ ಬೌಲಲ್ಲಿ ತೆಗೆದಿಟ್ಕೊಳ್ಳೋಣ. ಇದೇ ಬಾಣಲಿನಲ್ಲೇ ನಾನು ಕರ್ಡ್ ರೈಸ್ ಅಥವಾ ಮೊಸರನ್ನ ಕಲಿಸ್ತಾ ಇದ್ದೀನಿ. ಫ್ರೆಶ್ ಆಗಿ ಮಾಡಿರುವಂಥ ಅನ್ನನೂ ಉಪಯೋಗಿಸ್ಕೋಬೋದು, ಅಥವಾ ಲೆಫ್ಟ್ ಓವರ್ ರೈಸ್ ಇದ್ದರೆ ಅದನ್ನು ಹಾಕ್ಕೋಬೋದು. ಅನ್ನ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೋಬೇಕು. ಮನೇಲಿ ಮಾಡಿರುವಂಥ ಮೊಸರು ಹಾಕ್ಕೊಳ್ಳಿ. ಆನಂತರ ಇದಕ್ಕೆ ಒಂದು ಕ್ರೀಮಿ ಟೆಕ್ಸ್ಚರ್ ಕೊಡೋದಕ್ಕೋಸ್ಕರ ಫ್ರೆಶ್ ಕ್ರೀಮ್ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಹಾಲಿನ ಕೆನೆ ಇದ್ದರೆ ಅದನ್ನೇ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ತುರಿದಿರುವಂಥ ಕ್ಯಾರೆಟ್, ಕಟ್ ಮಾಡಿರೋಂಥ ಕೊತ್ತಂಬರಿ, ಹಾಗೆ ಮುಖ್ಯವಾಗಿ ಇದಕ್ಕೆ ಹಾಕಬೇಕಾಗಿರೋದಂದರೆ ದಾಳಿಂಬೆ ಬೀಜ. ದಾಳಿಂಬೆ ಹಣ್ಣಿನ ಬೀಜಗಳನ್ನ ಹಾಕೋದ್ರಿಂದನೇ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನುವಾಗೂ ಅಲ್ಲಲ್ಲಿ ನಮಗೆ ಆ ದಾಳಿಂಬೆ ಕಾಳುಗಳು ಸಿಗ್ತಾ ಇರುತ್ತೆ. ಹಾಗೆ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ, ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು. ಲಾಸ್ಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಒಗ್ಗರಣೆ ಹಾಕೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ. ಒಂದೊಂದು ಬೈಟ್ ನಾವು ತಿನ್ನುವಾಗಲೂ ಇದೆಲ್ಲದರ ಸ್ವಾದ ನಮ್ಮ ಬಾಯಲ್ಲಿ ಹರಡತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ರೆಸಿಪಿ, ಆದರೆ ಅಷ್ಟೇ ಹೆಲ್ದಿ, ಅಷ್ಟೇ ರುಚಿಯಾಗಿರುತ್ತೆ, ಮಾಡೋಕ್ಕೂ ತುಂಬ ಸುಲಭ. ಇದೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕರ್ಡ್ ರೈಸ್ ರೆಡಿ ಆಯಿತು. ಸೊ ಇದು ನನ್ನ ಸ್ಟೈಲಲ್ಲಿ ನಾನು ಮಾಡುವಂಥ ಕರ್ಡ್ ರೈಸ್ ರೆಸಿಪಿ. ಇದಕ್ಕೆ ನೀವು ಬೇಕಿದ್ರೆ ಒಣಗಿರುವಂಥ ದ್ರಾಕ್ಷಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಸ್ಟೈಲಲ್ಲಿ ಮಾಡುವಂಥ ಕರ್ಡ್ ರೈಸ್ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.